ಈ ಕಥೆಯ ಹೆಸರು ಚಾಲಕ ರಾಘು ಮತ್ತು ಹಳೆಯ ಕಾರು. ಒಂದು ಊರಿನಲ್ಲಿ ರಾಘು ಎಂಬ ಒಬ್ಬ ಸರಳ ಕಾರ್ ಚಾಲಕ ಇದ್ದ. ಅವನು ತುಂಬಾ ವರ್ಷಗಳಿಂದ ಒಬ್ಬ ಶ್ರೀಮಂತ ಬಾಸ್ಗಾಗಿ ಕಾರ್ ಓಡಿಸುತ್ತಿದ್ದ. ಅವನ ಕೆಲಸ ಸಮಯಕ್ಕೆ ತಕ್ಕಂತೆ ಮಾತು ಮಿತವಾಗಿ, ನಿಷ್ಠೆಯಿಂದ ಕೆಲಸ ಮಾಡುತ್ತಿದ್ದ. ಒಂದು ದಿನ ಬೆಳಿಗ್ಗೆ ಗ್ಯಾರೇಜ್ನಲ್ಲಿ ರಾಘು ಕಾರು ತೊಳೆಯುತ್ತಾನೆ. ಸ್ನೇಹಿತ: ರಾಘು, ಏನಪ್ಪಾ, ಹಳೆಯ ಕಾರನ್ನೂ ಎಷ್ಟು ಪ್ರೀತಿಯಿಂದ ನೋಡಿಕೊಳ್ಳುತ್ತೀಯಾ? ರಾಘು: ಈ ಕಾರು ನನ್ನ ಜೀವನದ ಭಾಗ ರೀ. ಇವತ್ತು ಬಾಸ್ ಹೊಸ ಕಾರು ತರುತ್ತಾರೆ ಅಂತ ಕೇಳಿದೆ. ಅದಕ್ಕೆ ಹಳೆಯ ಕಾರನ್ನು ತೊಳೆಯುತ್ತಿದ್ದೇನೆ. ಬಾಸ್ ಅಲ್ಲಿಗೆ ಬಂದು, ರಾಘು, ಹೊಸ ಕಾರು ಬಂದಿದೆ, ಹಳೆಯದನ್ನ ಮಾರಾಟಕ್ಕಿಡು. ರಾಘು ನಗು ಕುಂಠಿತವಾಗಿ, ಸರಿ ಸಾರ್, ಆದ್ರೆ ಇವಳು ಕಾರು ನನ್ನೊಂದಿಗೆ ಎಷ್ಟು ಹಾದಿ ತೊಳೆದಿದ್ದಾಳೆ ಗೊತ್ತಾ? ಬಾಸ್ ಅಚ್ಚರಿ, ನಿನಗೆ ಈ ಕಾರಿನ ಮೇಲೆ ಎಷ್ಟು ಪ್ರೀತಿ ಎಂದು ಹೇಳಿ ಕಚೇರಿಗೆ ಹೋರಾಡುತ್ತಾರೆ. ಸಂಜೆ ಕಾರ್ ಮುಂದೆ ರಾಘು ಕಣ್ಣೀರು ಹಾಕುತ್ತಾನೆ. ಸ್ನೇಹಿತ: ಏಕಪ್ಪ, ಕಣ್ಣೀರು ಹಾಕುತ್ತೀಯಾ? ರಾಘು: ಇವಳು ನನ್ನ ಜೊತೆ ಕಷ್ಟ, ದುಃಖ ಎಲ್ಲವನ್ನೂ ಹಂಚಿಕೊಂಡಿದ್ದಾಳೆ. ನನಗೆ ಇದು ಕೇವಲ ವಾಹನ ಅಲ್ಲ, ಬದುಕಿನ ಸಂಗಾತಿ. ಅವನ ಗೆಳೆಯ ಕೇಳಿದ, ಏನ್ ರಾಘು, ಕಾರು ಹೋದ್ರಿಂದ ನಿನಗೆ ಎಷ್ಟು ಕಷ್ಟ? ರಾಘು ನಗುತ್ತಾನೆ, ಈ ಕಾರು ನನ್ನ ಜೊತೆ ಮಳೆ, ಬಿಸಿಲು, ದುಃಖ, ಸಂತೋಷ ಎಲ್ಲವನ್ನೂ ನೋಡಿದೆ. ಇದು ಕೇವಲ ಲೋಹವಲ್ಲ, ನನ್ನ ಪ್ರಯಾಣದ ಸಾಕ್ಷಿ. ಬಾಸ್ ಕಚೇರಿಯ ಕಿಟಕಿಯಿಂದ ನೋಡುತ್ತಾನೆ. ರಾಘು ಕಣ್ಣೀರಿನಿಂದ ಕಾರು ತೊಳೆಯುತ್ತಿದ್ದಾನೆ. ಬಾಸ್ ಮನಸ್ಸಿನಲ್ಲಿ, ಈತನ ಪ್ರೀತಿ ನಿಜವಾದ ನಿಷ್ಠೆ ನೋಡಿ ರಾಘು ಬಳಿ ಬರುತ್ತಾನೆ. ಬಾಸ್: ರಾಘು, ಈ ಕಾರು ಈಗಿನಿಂದ ನಿನ್ನದು. ನೀನು ಅದನ್ನು ಪ್ರೀತಿಯಿಂದ ನೋಡಿಕೊಂಡಿದ್ದೀಯಾ, ಅದು ನಿನಗೆ ಸಿಗಬೇಕು. ರಾಘು ಕಣ್ಣೀರು ತುಂಬಿ, ಧನ್ಯವಾದ ಸಾರ್, ನನ್ನ ನಿಷ್ಠೆಗೆ ಇದು ದೊಡ್ಡ ಪ್ರಶಸ್ತಿ. ರಾಘು ಕಣ್ಣೀರು ತುಂಬಿ ಕಾರಿನ ಸ್ಟಿಯರಿಂಗ್ ಹಿಡಿದು ಹೇಳಿದ, ಸಾರ್, ನಿಷ್ಠೆ ಮತ್ತು ಪ್ರಾಮಾಣಿಕತೆ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಈ ಕಥೆಯ ಮಾರಲ್ ಏನೆಂದರೆ, ಪ್ರಾಮಾಣಿಕತೆ, ನಿಷ್ಠೆ ಮತ್ತು ಮನಸ್ಸಿನ ಶ್ರದ್ಧೆ ಇವು ಜೀವನದ ನಿಜವಾದ ವೇಗ. ಹಣ ಅಥವಾ ಹುದ್ದೆ ದೊಡ್ಡದು ಅಲ್ಲ, ಹೃದಯದ ಮೌಲ್ಯ ದೊಡ್ಡದು. ಈ ತರಹದ ನೈತಿಕ ಕಥೆಗಳನ್ನು ಪ್ರತಿದಿನ ಕೇಳಿ. ನೈತಿಕ ಕಥೆಗಳನ್ನು ಕನ್ನಡದಲ್ಲಿ ಎಂದು ಹುಡುಕಿ. ಈ moral story ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.